ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ರುಚಿಕರವಾದ ಪುದೀನ ಟೊಮೆಟೊ ಚಟ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀವಿ, ನೋಡೋಣ ಬನ್ನಿ.
ಪುದೀನ ಟೊಮೆಟೊ ಚಟ್ನಿ ಮಾಡೋಕೆ ಬೇಕಾಗುವ ಸಾಮಗ್ರಿಗಳು: ಮೇನ್ ಟೊಮೆಟೊ, ಪುದೀನ, ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ, ಶುಂಠಿ, ಹಸಿ ಶುಂಠಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಇವೆಲ್ಲ ಸಾಮಾನು ಬೇಕು ಪುದೀನ ಟೊಮೆಟೊ ಚಟ್ನಿ ಮಾಡೋಕೆ. ಮೇನ್ ಟೊಮೆಟೊ ಮತ್ತು ಪುದೀನಾನ ಮೇನ್, ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಇದೆ ಇವೆರಡು. ಆಮೇಲೆ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳಕ್ಕೆ ಎಣ್ಣೆ. ಫಸ್ಟು ಒಂದು ಬಾಣಲಿಗೆ ಎಣ್ಣೆ ಹಾಕೋಬೇಕು. ಜಾಸ್ತಿ ಎಣ್ಣೆ ಹಾಕಿ ಹುರಿಬೇಕು ಇದನ್ನು, ಯಾಕಂದ್ರೆ ಭಾಳ ದಿನ ಇಟ್ಟರು ಏನು ಕೆಡೋದಿಲ್ಲ ಇದು. ತಿಂಗ್ಳಾನ್ಗಟ್ಲೆ ಇಟ್ಟು ತಿನ್ಬೋದು ನೀವು. ಈಗ ಸ್ವಲ್ಪ ಎಣ್ಣೆ ಕಾದ್ಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು. ಈಗ ಪುದೀನ ಹಾಕೋಬೇಕು. ಒಂದು ಕಟ್ ಪುದೀನ ತೊಗೊಂಡೀವಿ ನಾವಿಲ್ಲೇ. ಒಂದು ಎಂಟು ಟೊಮೆಟೊಗೆ ಒಂದು ಕಟ್ ಪುದೀನ ತೊಗೊಂಡೀವಿ. ಸ್ವಲ್ಪ ಕರಿಬೇವು ಹಾಕೋಬೇಕು, ಬೆಳ್ಳುಳ್ಳಿ, ಇವೆಲ್ಲ ಒಂದೇ ಸಲ ಫ್ರೈ ಮಾಡ್ಕೊಳಕ್ಕೆ ಹಾಕೋಬೇಕು ನಾವು. ಎಣ್ಣೆ ಒಳಗೆ ಜೀರಿಗೆ ಎಲ್ಲ ಸಪ್ರೇಟ್ ಸಪ್ರೇಟ್ ಫ್ರೈ ಮಾಡ್ಬೇಕಂತ ಏನಿಲ್ಲ, ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ಬೋದು. ಇದಷ್ಟನ್ನು ಚೆಂದಾಗಿ ಫ್ರೈ ಮಾಡ್ಕೋಬೇಕು. ಭಾಳ ರುಚಿ ಆಗ್ತೈತಿ ಇದು. ಇದನ್ನು ನಾವು ದೋಸೆಗೆ, ಇಡ್ಲಿ, ಚಪಾತಿ, ರೊಟ್ಟಿ, ಅನ್ನ ಎಲ್ಲದಕ್ಕೂ ಕಾಂಬಿನೇಷನ್ ಮಾಡಿ ಹಾಕ್ಕೋಬೋದು. ಫ್ರಿಜ್ನಾಗ ಒಂದು ತಿಂಗ್ಳಾನ್ಗಟ್ಲೆ ಇಟ್ಟು ತಿಂದರೂ ನಡಿತೈತಿ. ಈಗ ಜಾಬ್ಗೆ ಹೋಗೋರು ಅವರೆಲ್ಲ ಹೋಗಿ ಬಂದು ಸುಸ್ತಾಗಿ ಪಲ್ಯ ಗಿಲ್ಯ ಮಾಡ್ಕೊಳಕ್ಕಾಗಿಲ್ಲ ಅಂದಾಗ ಇದನ್ನು ಮಾಡಿ ಇಟ್ಟಿದ್ರು ಅಂದ್ರೆ, ಯಾವಾಗ ಬೇಜಾರಾದಾಗ ನಮ್ಮ ಪಲ್ಯ ಗಿಲ್ಯ ಮಾಡ್ಕೊಳಕ್ಕೆ ಬೇಜಾರಾಯ್ತು ಅಂದಾಗ ಇದನ್ನು ನಾವು ಚಪಾತಿಗೆ, ರೊಟ್ಟಿಗೆಲ್ಲ ಹಚ್ಕೊಂಡು ತಿನ್ಬೋದು. ಟೊಮೆಟೊ ಹಾಕ್ಕೊಂಡಿವಿ, ಈಗ ಹುಣಸೆಹಣ್ಣು ಹಾಕಾಕತ್ತೀವಿ. ಹ್ಞೂ ಟೊಮೆಟೊ ಹುಳಿ ಇರ್ತೈತಿ, ಹುಣಸೆಹಣ್ಣು ಸ್ವಲ್ಪ ಹಾಕಿದ್ರೆ ಟೇಸ್ಟು ಚಲೋ ಬರ್ತೈತಿ. ಇನ್ನು ಹಾಕಲಿಲ್ಲ ಅಂದ್ರೂ ನಡೀತೈತಿ, ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಬರ್ತೈತಿ, ಹುಳಿ ಹುಳಿಯಾಗಿ. ಕೊತ್ತಂಬರಿನೂ ಹಾಕೋಬೇಕು ಈಗ. ಇದನ್ನೆಲ್ಲ ಒಟ್ಟಿಗೆನ ಫ್ರೈ ಮಾಡ್ಕೊಂಬಿಡೋದು. ಅದು ಚೆಂದಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಆಗಬೇಕು. ಅಂದ್ರೆ ನಾವು ಎಷ್ಟು ದಿನ ಇಟ್ಟರು ಏನು ಕೆಡೋದಿಲ್ಲ. ಎಲ್ಲರ ಟ್ರಿಪ್ ಗಿಪ್ಪಿಗೆ ಹೊಂಟಿದ್ರು ಅಂದ್ರೂ ಇದನ್ನು ಮಾಡ್ಕೊಂಡು ನಾವು ಕಟ್ಕೊಂಡು ಹೋಗ್ಬೋದು. ಪಲ್ಯನ ಬೇಕಂತೇನಿಲ್ಲ, ಭಾಳ ರುಚಿ ಆಕೈತಿ ಇದು. ಚಲೋತ್ನಾಗ ಫ್ರೈ ಆಗಬೇಕು. ಅದೇನು ನೀರಿನ ಅಂಶ ಏನಿರ್ತೈತಲ್ಲ ಅದೆಲ್ಲ ಹೋಗಬೇಕು. ಅಲ್ಲಿ ತನಕನೂ ಇದನ್ನು ಹುರ್ಕೋಬೇಕು ಚೆಂದಾಗಿ.
ಇದನ್ನು ಚಲೋತ್ನಾಗ ನೀರು ಹೋಗೋ ಮಟ್ಟನೂ ಫ್ರೈ ಮಾಡ್ಕೋಬೇಕು. ಅಂದ್ರೆ ನೀವು ಎಷ್ಟು ದಿನ ಇಟ್ಟರು ಕೆಡೋದಿಲ್ಲ, ಭಾಳ ರುಚಿ ಆಕೈತಿ. ನಮ್ಮ ಮನ್ಯಾಗಾರ ಹಗಲೆಲ್ಲ ಮಾಡ್ತಾನೆ ಇರ್ತೀವಿ ಇದನ್ನು. ನಮ್ಮ ಮನ್ಯಾಗ ಎಲ್ಲರಿಗೂ ಭಾಳ ಲೈಕ್ ಆಕೈತಿ. ಒಂದು ಸಲ ನೀವೆಲ್ಲರೂ ಟ್ರೈ ಮಾಡಿ ನೋಡಿರಿ, ಅಂದ್ರೆ ನಿಮ್ಗೆ ಗೊತ್ತಾಕೈತಿ, ಭಾಳ ರುಚಿ ಆಕೈತಿ. ಪುದೀನ ಫ್ಲೇವರ್ ಇರ್ತೈತಲ್ಲ, ಭಾಳ ಟೇಸ್ಟ್ ಆಗ್ತೈತಿ. ಇದೆಲ್ಲ ನೀರು ಹೋಗೋ ಮಟ್ಟನೂ ಫ್ರೈ ಮಾಡಿಕೊಂಡು ಆಮೇಲೆ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಇಷ್ಟ ಆಗ್ಬೇಕು. ಹಿಂಗೆ ಟೊಮೆಟೊ ಹಿಂಗೆ ಬ್ರೌನ್ ಆಗಬೇಕು. ನೀರಿನ ಅಂಶ ಎಲ್ಲ ಹೋಗಿ ಎಣ್ಣೆ ಬಿಟ್ಕೊಳಕತ್ತೈತೆ ನೋಡಿರಿ. ಇಷ್ಟ ಆಗೋ ಮಟ್ಟ ಫ್ರೈ ಮಾಡಬೇಕು, ಮಾಡ್ಕೋಬೇಕು. ಈಗ ಲಾಸ್ಟಿಗೆ ಉಪ್ಪು ಹಾಕೋಬೇಕು. ಅದಕ್ಕೆ ಎಷ್ಟು ಹಿಡಿತೈತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದೆಲ್ಲ ಫುಲ್ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು ನಾವು. ಚಟ್ನಿ ಅದಕ್ಕೆ ಪೇಸ್ಟ್ ಮಾಡಿ ಒಂದು ಡಬ್ಬಿ ಒಳಗೆ ಹಾಕಿ ಫ್ರಿಜ್ ಒಳಗೆ ಎಷ್ಟು ದಿನ ಬೇಕಾದ್ರೂ ಇಟ್ಕೊಬೋದು ನೀವು. ಕಡಿಮೆ ಸಾಮಗ್ರಿ ಒಳಗೆ ದಿಢೀರಂತ ಆಗ್ತೈತೆ ಚಟ್ನಿ, ಆದ್ರೆ ಭಾಳ ಟೇಸ್ಟಿ ಇರ್ತೈತಿ. ಚಟ್ಪಟ, ಹುಳಿ, ಉಪ್ಪು, ಖಾರ ಎಲ್ಲ ಮಿಕ್ಸ್ ಇರ್ತೈತಲ್ಲ, ನಾಲ್ಗಿಗೆ ಭಾಳ ರುಚಿ ಕೊಡ್ತೈತೆ ಚಟ್ನಿ ಅದು. ಈಗ ಇದನ್ನು ಫುಲ್ ತಣ್ಣಗಾದ್ಮೇಲೆ ಜಾರಿಗೆ ಹಾಕ್ಕೋಬೇಕು. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೋಬೇಕು. ಫುಲ್ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋದು ಬೇಡ, ಅಬ್ಡ ಜಬ್ಡನೇ ಇರ್ಬೇಕದು, ಅಂದ್ರೆ ಟೇಸ್ಟ್ ಚಲೋ ಬರ್ತೈತೆ. ಅಬ್ಡ ಜಬ್ಡ ಅಂದ್ರೆ ನೈಸಾಗಲ್ಲ, ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು, ಅಂದ್ರೆ ಟೇಸ್ಟ್ ಚಲೋ ಆಗ್ತೈತೆ. ಹಿಂಗೆ ತರ್ತರಿಯಾಗಿ ರುಬ್ಕೋಬೇಕು. ಅದನ್ನು ರುಬ್ಬಿದ ಮೇಲೆ ಹಿಂಗೆ ಆಗ್ತೈತಿ. ಈಗ ಇದನ್ನು ಸರ್ವ್ ಮಾಡ್ಕೊಂಬರ್ರಿ. ಒಂದು ಬೌಲಿಗೆ ಹಾಕೋಣ. ಇದನ್ನು ಒಂದು ಡಬ್ಬ್ಯಾಗ ಹಾಕ್ಕೊಂಡು ನೀವು ಫ್ರಿಜ್ ಒಳಗೆ ಇಟ್ಕೊಂಡು ಯಾವಾಗ ಬೇಕು ಅವಾಗ ತಿನ್ಕೊಬೋದು. ಇದನ್ನು ಸ್ಟೋರ್ ಮಾಡಿ ಫ್ರಿಜ್ ಒಳಗೆ ಸ್ಟೋರ್ ಮಾಡಿ ಇಟ್ಕೋಬೇಕು, ಹೊರಗೆ ಇಡಬಾರ್ದು. ಫ್ರಿಜ್ ಒಳಗೆ ಇಟ್ಟರೆ ಅಂದ್ರೆ ಭಾಳ ದಿನ ಬರ್ತೈತಿ. ಈಗ ನಮ್ಮದು ಪುದೀನ ಟೊಮೆಟೊ ಚಟ್ನಿ ರೆಡಿ ಆಗೈತೆ ನೋಡಿರಿ. ನೀವು ಒಂದು ಸಲ ಎಲ್ಲರೂ ಟ್ರೈ ಮಾಡಿ ಟೇಸ್ಟ್ ಹೆಂಗಿತ್ತು ಅಂಥೇಳಿ ಕಮೆಂಟ್ ಮಾಡಿರಿ ನಮ್ಗೆ.
ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.